Darshan ಜೈಲು ಸೇರಿ ಎರಡು ವಾರವೇ ಆಗ್ತಾ ಇದೆ. ಹನ್ನೊಂದು ದಿನದಿಂದ ಜೈಲೂಟ ಮಾಡ್ತಾ ಇರೋ ದಾಸ ಅಲ್ಲೇ ವಿಲವಿಲ ಅಂತಿದ್ದಾರೆ. ಇದರ ನಡುವೆ ನಿರ್ಮಾಪಕರಿಗೆ ಕರೆ ಮಾಡಿ ಅದೊಂದು ಬೇಡಿಕೆ ಇಟ್ಟಿದ್ದಾರೆ. ಇದು ದಚ್ಚು ಕಥೆಯಾದ್ರೆ ಇತ್ತ ಅಭಿಮಾನಿಗಳು ಕೈದಿ ಸಂಖ್ಯೆಯಿಂದಲೇ ಹುಚ್ಚು ಪ್ರೇಮ ಮೆರೆಯುತ್ತಿದ್ದಾರೆ.
Shooting, gym, walking, jolly ride, forest ride ಅಂತೆಲ್ಲ ಜಾಲಿಯಾಗಿದ್ದ ನಟ ದರ್ಶನ್ಗೆ ಜೈಲುವಾಸ ಸಾಕ್ ಸಾಕಾಗಿ ಹೋಗಿದೆ. ಎರಡೇ ವಾರಕ್ಕೆ ತಣ್ಣಗಾಗಿರೋ ಡಿಬಾಸ್ ನನ್ನನ್ನ ಬಿಡಿಸ್ಕೊಂಡು ಹೋಗಿ ಬಿಡಿಸ್ಕೊಂಡು ಹೋಗಿ ಅಂತ ಜೈಲಿನಿಂದಲೇ ಗೋಗರೀತಿದಾರಂತೆ. ಬೇಗ ಜಾಮೀನು ಕೊಡಿಸಿ ಅಂತ ದರ್ಶನ್ ಕರೆ. ನಿರ್ಮಾಪಕ ನಿರ್ದೇಶಕರಿಗೆ ಕರೆ ಮಾಡಿ ದಾಸನ ಅಳಲು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿ ಜೈಲು ಸೇರಿರೋ ದರ್ಶನ್ ಜೈಲ್ನಲ್ಲೇ ಹನ್ನೊಂದು ದಿನ ಕಳೆದಿದ್ದಾರೆ. ಈ ಹನ್ನೊಂದು ದಿನಗಳು ಹನ್ನೊಂದು ವರ್ಷದಂತಾಗಿದ್ದು, ನಿರ್ಮಾಪಕ ನಿರ್ದೇಶಕರಿಗೆ ಕರೆ ಮಾಡಿ ನನಗೆ ಜಾಮೀನು ಕೊಡಿಸಿ, ಆದಷ್ಟು ಬೇಗ ಆಚೆ ಕರ್ತನ್ನಿ ಅಂತಿದ್ದಾರಂತೆ. ಅಷ್ಟಕ್ಕೂ ಜೈಲ್ನಲ್ಲಿರೋ ವಿಚಾರಣಾಧೀನ ಖೈದಿಗಳು ತಮ್ಮವರಿಗೆ ವಾರಕ್ಕೆ ಮೂರು ಬಾರಿ ಲ್ಯಾಂಡ್ಲೈನ್ ಮೂಲಕ ಫೋನ್ ಮಾಡಲು ಅವಕಾಶ ಇರುತ್ತೆ. ಇಷ್ಟಿದ್ರೂ ಕುಟುಂಬದವರಿಗೆ ಒಂದೇ ಒಂದು ಕರೆ ಮಾಡದ ದರ್ಶನ್ ನಿರ್ಮಾಪಕರು ನಿರ್ದೇಶಕರಿಗೆ ಫೋನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಕ್ಕಪಕ್ಕದ ಕೈದಿಗಳ ಅವಕಾಶವನ್ನು ತಾವೇ ಬಳಸಿಕೊಂಡು ನಿತ್ಯ ರಾತ್ರಿ ಫೋನ್ ಮಾಡ್ತಿರೋದು ಗೊತ್ತಾಗಿದೆ. Pavithra Gowda ಗೆ ಲಿಪ್ಸ್ಟಿಕ್, ಪಿಎಸ್ಐಗೆ ಸಂಕಷ್ಟ. ಇನ್ನು ಸ್ಥಳ ಮಹಜರು ವೇಳೆ ಪವಿತ್ರ ಗೌಡರನ್ನ ಪೊಲೀಸರು ಆಕೆಯ ಮನೆ ಕರೆದೊಯ್ದಿದ್ರು. ಈ ವೇಳೆ ಮನೆಯಿಂದ ಹೊರಬಂದ ಪವಿತ್ರ ನಗ್ತಾ ಪೋಸ್ ಕೊಟ್ಟಿದ್ರು. ಪೊಲೀಸ್ ವಶದಲ್ಲಿದ್ರು ಲಿಪ್ಸ್ಟಿಕ್ನಲ್ಲೇ ಮಿಂಚ್ತಾ ಇದ್ರು. ಇದೇ ಕಾರಣಕ್ಕೆ ಕರ್ತವ್ಯದಲ್ಲಿದ್ದ ಮಹಿಳಾ ಪಿಎಸ್ಐ ಮೇಲೆ ಶಿಸ್ತು ಕ್ರಮಕ್ಕೆ ಇಲಾಖೆ ಮುಂದಾಗಿದೆ.
ಶಿಸ್ತು ಕ್ರಮಗಳು ಅಂತ ಪೊಲೀಸ್ ಇಲಾಖೆಯಲ್ಲಿ ಇರ್ತವೆ. ಆ ಶಿಸ್ತು ಕ್ರಮಗಳ ಉಲ್ಲಂಘನೆ ಆದಾಗ ನಾವು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಇಲ್ಲದೇ ಹೋದರೆ ನೀವೇ ನಮ್ಮನ್ನು ಪ್ರಶ್ನೆ ಮಾಡ್ತೀರಿ, ಅದನ್ನು ತಿನ್ನಕ್ಕೆ ಕೊಟ್ಟರು, ಇದನ್ನು ತಿನ್ನಕ್ಕೆ ಕೊಟ್ಟರು, ಅದನ್ನು ಮಾಡಿದ್ರು, ಇದನ್ನು ಮಾಡಿದ್ರು ಅಂತೇಳಿ. Which is legal, which is illegal ಅನ್ನೋದು ಈ ಪ್ರಶ್ನೆ ಬರೋದಿಲ್ಲ. But disciplinary matters have to be dealt.
Darshan ಇತಿಹಾಸ ಕೆದುಕ್ತಿದೆ ಖಾಕಿ. ದರ್ಶನ್ ಕೊಲೆ ಕೇಸ್ನಲ್ಲಿ ಅಂಧರಾಗ್ತಾ ಇದ್ದಂತೆ ಅವರ ಹಿಂದಿನ ಕ್ರೈಮ್ ಕೇಸುಗಳನ್ನ ಪೊಲೀಸರು ಕೆದಕ್ತಿದ್ದಾರೆ. ಹಳೆ ಕೇಸುಗಳ ತನಿಖಾ ಫೈಲ್ಗಳನ್ನ ಹೊರಗೆ ತೆಗೀತಿದ್ದಾರೆ. ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಹಳೆ ಕೇಸುಗಳ ರಿಪೋರ್ಟ್ ರೆಡಿ ಮಾಡ್ತಿದ್ದಾರೆ. ದರ್ಶನ್ ವಿರುದ್ಧ ರೌಡಿ ಶೀಟ್ ಓಪನ್ ಮಾಡಲು ಸಿದ್ಧತೆ ನಡೆದಿದೆ ಅನ್ನೋ ಚರ್ಚೆ ಆಗ್ತಿದೆ. ಇದರ ನಡುವೆ ಜೈಲಿಗೆ ಭೇಟಿ ನೀಡಿದ್ದ ನಟ ಧನ್ವೀರ್ ದರ್ಶನ್ ಅನ್ನ ಭೇಟಿಯಾಗಿದ್ರು.
ಜಾಸ್ತಿ ಹೊತ್ತು ಮಾತಾಡಕ್ ಆಗ್ಲಿಲ್ಲ ಸರ್, ಅಷ್ಟೇ. ಸರ್, ಏನ್ ಹೇಳಿದ್ರು ಸರ್? ಮಾತಾಡ ಬೇಜಾರಲ್ಲಿ ಇದ್ದಾರೆ ಸರ್.
ದಚ್ಚು ಮೇಲಿನ ಅಭಿಮಾನಕ್ಕೆ ಮಗನನ್ನೇ ಕೈದಿ ಮಾಡಿದ ಹುಚ್ಚು ಪ್ರೇಮಿ. ಇನ್ನು ದರ್ಶನ್ ಕೈದಿ ನಂಬರ್ ಅನ್ನ ಅಭಿಮಾನಿಗಳು ಟ್ರೆಂಡ್ ಮಾಡ್ತಿದ್ದಾರೆ. ಒಂದಿಷ್ಟು ಮಂದಿ ಕೈದಿ ನಂಬರ್ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಬರೆದು ಸ್ಟಿಕ್ಕರ್ ಮಾಡ್ಕೊಳ್ತಿದ್ರೆ, ಅಭಿಮಾನಿಯೋರ್ವ ತನ್ನ ಒಂದು ವರ್ಷದ ಮಗನಿಗೆ ಕೈಗೆ ಕೋಳ ಹಾಕಿದ ರೀತಿಯಲ್ಲಿ ಬಟ್ಟೆ ತೊಡಿಸಿ ಫೋಟೋ ಶೂಟ್ ಮಾಡಿಸಿರೋದು ಸಖತ್ ವೈರಲ್ ಆಗಿದೆ.
ಜೈಲ್ನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಕೊಡ್ಲಾಗ್ತಿದೆ ಅನ್ನೋ ಮಾತು ಕೇಳಿ ಬಂದಿತ್ತು. ಈ ಆರೋಪಕ್ಕೆ ರಿಯಾಕ್ಷನ್ ಕೊಟ್ಟಿರೋ ಗೃಹ ಸಚಿವ ಪರಮೇಶ್ವರ್, ಜೈಲ್ನಲ್ಲಿ ನಟ ದರ್ಶನ್ಗೆ ಬಿರಿಯಾನಿ ಕೊಡ್ತಿಲ್ಲ ಅಂದಿದ್ದಾರೆ.
ನಾನು ಅಲ್ಲೇ ಹೇಳಿದ್ದೀನಿ, ಅವತ್ತೇ ಹೇಳಿಲ್ವಾ ನಿಮಗೆ? ಚಿಕನ್ ಬಿರಿಯಾನಿ ಅವೆಲ್ಲ ಕೊಡಲ್ಲಪ್ಪ ಅಂತ ಹೇಳಿದ್ದೀನಿ. ಜೈಲೊಳಗಡೆನೂ ಕೊಡಲ್ಲ. ಅಲ್ಲಿ ಮಾಡೋದು ನೀವು ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ ಅಡುಗೆ ಮಾಡ್ತಾರೆ? ಹಾಂ ಹ್ಞೂ ಒಂದು ಬಂದರೆ ನೀವು ಜೊತೇಲಿ ಕರ್ಕೊಂಡು ಹೋಗ್ತೀನಿ.
ಒಟ್ನಲ್ಲಿ ಜೈಲು ಹಕ್ಕಿಯಾಗಿರೋ ದರ್ಶನ್ ದಿನ ಕಳೆದಂತೆ ವಿಲ ವಿಲ ಅಂತಿದ್ದು ಬೇಲ್ಗಾಗಿ ಹಾತೊರೀತಿದ್ದಾರೆ. ಆನೇಕಲ್ನಿಂದ ರಾಮು ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.